ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಒಂದು tips ಹೇಳ್ತಾ ಇದ್ದೀನಿ. ಏನು tips ಬಂದರೆ ಇದು ತುಟಿಗಳು ತುಂಬ ಕಪ್ಪಿರುತ್ತೆ. ಅಂಥ ತುಟಿಗಳನ್ನ ಸ್ವಲ್ಪ ಸ್ವಲ್ಪ ಮಟ್ಟಿಗೆ, ತುಂಬ ಕ್ಲಿಯರ್ ಮಾಡೋಕ್ಕಾಗಲ್ಲ, ಸ್ವಲ್ಪ ಮಟ್ಟಿಗೆ ಬ್ಲ್ಯಾಕ್ ಇರುವಂಥ ತುಟಿನ, ಅಂದರೆ ಕಪ್ಪಗೆ ಇರುವಂಥ ತುಟಿಗಳನ್ನ ಸ್ವಲ್ಪನಾದರೂ ಲೈಟ್, ಅಂದರೆ ಸ್ವಲ್ಪ ಕಲರ್ನ ಚೇಂಜ್ ಮಾಡಬೇಕು ಅಂದರೆ ಏನನ್ನು ಯೂಸ್ ಮಾಡಿದ್ರೆ ನಮ್ಮ ತುಟಿಗಳ ಕಲರ್ ಚೇಂಜ್ ಆಗುತ್ತೆ ಅಂದರೆ, ಒಬ್ಬೊಬ್ಬರಿಗೆ ತುಂಬ ಅಂದರೆ ತುಂಬ ಕಪ್ಪಗಿರುತ್ತೆ, ಒಬ್ಬೊಬ್ಬರಿಗೆ ಲೈಟಾಗಿರುತ್ತೆ, ನೀವು ನೋಡ್ಬೋದು. ಆದರೆ ತುಂಬ ಕಪ್ಪಿರೋ ತುಟಿಗಳು ಪಿಂಕ್ ಕಲರ್ ಬರುತ್ತೆ, ಆ ಥರ ಹೇಳಲ್ಲ ನಾನು. ಸ್ವಲ್ಪ ಲೈಟ್ ಕಲರು, ಅಂದರೆ ಸ್ವಲ್ಪ ಏನಂದರೆ ತುಂಬ ಕಪ್ಪಿರೋದು ಸ್ವಲ್ಪ ಲೈಟಾಗಿ ಕಡಿಮೆ ಆಗುತ್ತೆ ಅಷ್ಟೇ ಹೇಳ್ಬೋದು. ಅದಕ್ಕೆ ಏನು ಯೂಸ್ ಮಾಡ್ಬೋದು ಮನೆ ಮದ್ದು ಅಂತ ಹೇಳಿದ್ರೆ, ನೀವು ಯಾವುದಾದ್ರೂ ಎಣ್ಣೆ ತೊಗೋಬೋದು, ನಿಮಗೆ ಯಾವುದು ಇಷ್ಟ ಆ ಎಣ್ಣೆನೇ ತೊಗೋಬೋದು. ನಾನಿಲ್ಲಿ ಕ್ಯಾಸ್ಟ್ರ್ ಆಯಿಲ್ನ ತೊಗೊಳ್ತಾ ಇದ್ದೀನಿ. ಏನಕ್ಕೆ ಅಂದರೆ ಒಬ್ಬೊಬ್ಬರಿಗೆ ಕ್ಯಾಸ್ಟ್ರ್ ಆಯಿಲು ಅಡ್ಜಸ್ಟ್ ಆಗಲ್ಲ, ಯಾಕೆಂದರೆ ಅದು ಕಪ್ಪಗಾಗುತ್ತೆ ಒಬ್ಬೊಬ್ಬರಿಗೆ. ನನಗೆ ಅಡ್ಜಸ್ಟ್ ಆಗಿರೋದ್ರಿಂದ ನಾನು ಕ್ಯಾಸ್ಟ್ರ್ ಆಯಿಲ್ನ ತೊಗೊಳ್ತಿದ್ದೀನಿ. ಕ್ಯಾಸ್ಟ್ರ್ ಕೊಬ್ಬರಿ ಎಣ್ಣೆನೂ ಯೂಸ್ ಮಾಡ್ಬೋದು, ಬಾದಾಮಿ ಯೂಸ್ ಮಾಡ್ಬೋದು, ಅಂದರೆ ಬಾದಾಮ್ ಆಯಿಲು. ನಿಮಗೆ ಯಾವ ಆಯಿಲ್ ಇಷ್ಟ ಅದನ್ನು ತೊಗೊಳ್ಳಿ. ನಾನು ಕ್ಯಾಸ್ಟ್ರ್ ಆಯಿಲ್ನ ತೊಗೊಂಡ್ರೆ ಏನು ಬೆನಿಫಿಟ್ ಅಂದರೆ, ಕ್ಯಾಸ್ಟ್ರ್ ಆಯಿಲಲ್ಲಿ ಮಾಡಬೇಕಾದ್ರೆ, ಅಂದರೆ ಹರಳೆಣ್ಣೆ ಮಾಡಬೇಕಾದ್ರೆ ಸ್ವಲ್ಪ ಅರಿಶಿನ ಮಿಕ್ಸ್ ಮಾಡಿರ್ತಾರೆ. ಇನ್ನೊಂದು ಪಾಯಿಂಟ್ ಏನಂದರೆ, ಕ್ಯಾಸ್ಟ್ರ್ ಆಯಿಲ್ ಬಂದು ತಿಕ್ಕಾಗಿರುತ್ತೆ, ತಿನ್ನಾಗಿರಲ್ಲ. ಈ ಕೊಬ್ಬರಿ ಎಣ್ಣೆ ಎಲ್ಲ ಹೇಗ ಹೇಗೆ ಅಂದರೆ ಸ್ವಲ್ಪ ಹಾಕಿದ ತಕ್ಷಣ ಇಲ್ಲೆಲ್ಲ ಹರ್ಕೊಂಡು ಬರೋ ಥರ ಆಗುತ್ತೆ. ಕ್ಯಾಸ್ಟ್ರ್ ಆಯಿಲ್ ಆ ಥರ ಆಗಲ್ಲ, ಸ್ವಲ್ಪ ಥಿಕ್ನೆಸ್ ಜಾಸ್ತಿ ಇರೋದ್ರಿಂದ ಇದು ಬೆಸ್ಟು. ಆದರೆ ನಿಮಗೆ ಯಾವ ಆಯಿಲ್ ಇಷ್ಟ ಅದನ್ನು ತೊಗೋಬೋದು. ನಾನಿಲ್ಲಿ ಒಂದು ಎರಡು ತೊಟ್ಟಿನಷ್ಟು ತೊಗೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇಷ್ಟೇ ಇಷ್ಟು ಸಾಕು, ತುಂಬ ಬೇಕಾಗಿಲ್ಲ. ಇದಕ್ಕೆ ಒಂದು ಸ್ವಲ್ಪ ಎರಡೇ ಎರಡು ಪದಾರ್ಥ ಇದ್ದರೆ ಸಾಕು, ತುಂಬ ವಸ್ತುಗಳು ಬೇಕು ಆ ಥರ ಎಲ್ಲ ಏನಿಲ್ಲ. ನಿಮಗೆ ಎರಡು ವಸ್ತುವಿಂದ ಮಾಡ್ಕೋಬಹುದು. ಒಂದು ಕ್ಯಾಸ್ಟ್ರ್ ಆಯಿಲು, ಇನ್ನೊಂದು ಬಂದು ಅರಿಶಿನ. ಅರಿಶಿನ ಬಂದು ನೀವು ಕಸ್ತೂರಿ ಅರಿಶಿನನಾದರೂ ತೊಗೋಬೋದು, ಇಲ್ಲ ಅಂದರೆ ಮೈ ಅರಿಶಿನ ಅಂತೇಳಿ ಸಿಗುತ್ತೆ, ಅದನ್ನು ಯೂಸ್ ಮಾಡ್ಬೋದು. ಕಸ್ತೂರಿ ಅರಿಶಿನ, ಈ ಈ ಅರಿಶಿನ ಎಲ್ಲ ನಾವು ಕೇಳ್ತಾ ಇರೋದು ಇತ್ತೀಚೆಗೆ. ಮೊದಲೆಲ್ಲ ನಾವು ಯೂಸ್ ಮಾಡ್ತಾ ಇದ್ದಿದ್ದು ಅಂದರೆ ಮೈ ಅರಿಶಿನ ಅಂತೇಳಿ ಅಂಗಡಿಯಲ್ಲಿ ಸಿಗ್ತಾ ಇತ್ತು, ಅದನ್ನು ಹೆಚ್ಚಾಗಿ ಬಾಣಂತಿಯರಿಗೆಲ್ಲ ಯೂಸ್ ಮಾಡ್ತಾ ಇದ್ದಿದ್ದು. ನಿಮ್ಮ ಹತ್ರ ಅದಿದ್ರೆ ಅದೇ ಯೂಸ್ ಮಾಡ್ಬೋದು, ಇಲ್ಲ ನ್ಯಾಚುರಲ್ ಆಗಿ ಏನಾದರೂ ನೀವು ಅರಿಶಿನ ಪೌಡ್ರು ಮಾಡಿ ಇಟ್ಕೊಂಡಿದ್ರೆ ಅದನ್ನು ಯೂಸ್ ಮಾಡ್ಬೋದು. ಇಲ್ಲ ಅಂದರೆ ಇದು ಕಸ್ತೂರಿ ಅರಿಶಿನ ಇದ್ರೂ ಕೂಡ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ತೋರಿಸಿದ್ದೀನಿ. ಇದಕ್ಕೆ ಸ್ವಲ್ಪ ಅರಿಶಿನ, ಎಷ್ಟು ಅಂದರೆ ಒಂದು ಚಿಟಿಕಿಯಷ್ಟು.
ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ. ಇಷ್ಟೇ, ಇದು ಕೂಡ ಜಾಸ್ತಿನೇ ಅನ್ನಿಸ್ತಾ ಇದೆ ನನಗೆ. ಇಷ್ಟಿದ್ರೆ ಸಾಕು. ಇದನ್ನು ಎಣ್ಣೆ ಜೊತೆ ಮಿಕ್ಸ್ ಮಾಡ್ಕೊಬಿಡಿ. ನೋಡಿ, ಇಲ್ಲಿ ಮಿಕ್ಸ್ ಮಾಡ್ತಾ ಇದ್ದೀನಿ ನಾನು. ಇದಕ್ಕೇನು ಬೌಲೆಲ್ಲ ಬೇಕಾಗಿಲ್ಲ, ಕೈಯಲ್ಲೇ ಆರಾಮಾಗಿ ಮಿಕ್ಸ್ ಮಾಡ್ಕೋಬೋದು. ಇದನ್ನು ನೀವು ರಾತ್ರಿ ಟೈಮಲ್ಲಿ ಹಚ್ಚಬೇಕು, ಬೆಳಿಗ್ಗೆ ಟೈಮಲ್ಲಿ ಹಚ್ಚಬೇಡಿ. ಅಂದರೆ ಎಲ್ಲೋ ಎಲ್ಲೋ ಕಲರ್ ಕಾಣಿಸ್ತಾ ಇರುತ್ತೆ, ಅಂದರೆ ಮನೆಗೆ ಯಾರಾದರೂ ಬರ್ತಾ ಇರ್ತಾರೆ. ಅದರಿಂದ ರಾತ್ರಿ ಟೈಮ್ ಹಚ್ಚಿದರೆ ನಿಮಗೆ ನಿಮಗೆ ಎಷ್ಟು ತಿ ಒಬ್ಬೊಬ್ರು ಹೇಳ್ತಾರೆ ಎಷ್ಟು ತಿಂಗಳು ಹಚ್ಚಬೇಕು ಏನು ಅಂತೆಲ್ಲ ಕೇಳ್ತೀರಾ. ಇಷ್ಟು ತಿಂಗಳು ಅಂತ ಏನಿಲ್ಲ, ನಿಮಗೆ ಎಷ್ಟು ತಿಂಗಳು ಹಚ್ಚೋದಕ್ಕೆ ಸಾಧ್ಯ. ನಮಗೆ ಸ್ವಲ್ಪನಾದರೂ ಓಕೆ ಕ್ಲಿಯರ್ ಆಗಿದೆ ನಮ್ಮ ತುಟಿಗಳು, ಸ್ವಲ್ಪನಾದರೂ ಬಣ್ಣ ಚೇಂಜ್ ಆಗಿದೆ ಅನ್ನೋ ತನಕನೂ ಹಚ್ಕೋಬೋದು. ಇಲ್ಲ ನಾವು ಡೈಲಿ ಹಚ್ಚುತ್ತೀನಿ ಅಂದ್ರೂ ಇದರಿಂದ ಏನೂ ಪ್ರಾಬ್ಲಮ್ ಇಲ್ಲ. ನೈಟ್ ಹಚ್ಚಿದರೆ ಬೆಳಿಗ್ಗೆ ಆರಾಮಾಗಿ ವಾಶ್ ಮಾಡ್ಬೋದು. ಇಲ್ಲ ನಾನು ಬೆಳಿಗ್ಗೆ ಟೈಮ್ ಹಚ್ತೀನಿ ಓಕೆ ಅಂದ್ರೂ ಆ ಥರನೂ ಹಚ್ಕೋಬೋದು. ಅಂದರೆ ಬೆ ರಾತ್ರಿ ಹಚ್ಚಿದರೆ ಒಳ್ಳೆ ಬೆನಿಫಿಟು. ನೈಟೆಲ್ಲ ಒಂದು ಸುಮಾರು ಎಷ್ಟು ಅವರ್ ಮಲಗ್ತೀರಾ, ಎಷ್ಟು ಅವರ್ ಮಲಗ್ಬೋದು ನೀವು? ಹತ್ತು ಗಂಟೆಗೆ ಮಲಗಿದ್ರೆ ಎಷ್ಟು ಅವರ್ ಆಗುತ್ತೆ? ಒಂದು ಎಂಟು ಅವರ್ ಆ ಥರ ಆಗುತ್ತೆ. ಲೇಟಾಗಿ ಮಲಗಿದ್ರೆ ತುಂಬ ಕಡಿಮೆ ಆಗುತ್ತೆ. ಅದಕ್ಕೆ ರಾತ್ರಿ ಟೈಮ್ ಒಟ್ಟಲ್ಲಿ ಹಚ್ಚಿ ನೋಡಿ, ಈ ರೀತಿಯಾಗಿ ಹಚ್ಕೊಳ್ಳಿ. ಇಷ್ಟೇ ಸಾಕು ನೋಡಿ. ಹೀಗೆ ಹಚ್ಬಿಟ್ಟು ನಿಮಗೆ ಮಸಾಜ್ ಮಾಡೋಕ್ಕಾಗುತ್ತೆ ಅಂದರೆ ಮಸಾಜ್ ಮಾಡಿ ಒಂದೆರಡು ನಿಮಿಷ ಹೀಗೆ. ಇಲ್ಲ ನಾನು ಮಸಾಜ್ ಮಾಡಲ್ಲ ಹೀಗೆ ಬಿಟ್ಬಿಡ್ತೀನಿ ಹಾಕಿ ಅಂದರೆ ಹೀಗೆ ಬಿಡ್ಬೋದು. ಇಷ್ಟೇ. ಇದು ಅರಿಶಿನ ಎಲ್ಲದಕ್ಕೂ ತುಂಬ ಒಳ್ಳೆಯದು. ಇನ್ನನ್ನೇ ಬ್ರೈಟ್ ಮಾಡುತ್ತೆ ಅಂದರೆ ಸ್ವಲ್ಪನಾದರೂ ಕಲರ್ ಕೊಡುತ್ತೆ ಅಂದಮೇಲೆ ತುಟಿಗಳನ್ನ ಸ್ವಲ್ಪ ಕಲರ್ ಕೊಟ್ಟೆ ಕೊಡುತ್ತೆ. ಅದಕ್ಕೋಸ್ಕರ ನೋಡಿ ಒಂದು ಡ್ರಾಪೇ ತೊಗೊಂಡಿದ್ದು ನಾನು. ಇವಾಗ ನಾನು ಇವಾಗ ಬೆಳಿಗ್ಗೆ ಟೈಮ್ ಆಗಿರೋದ್ರಿಂದ ನಾನು ನಿಮ್ಮ ಮುಂದೆನೇ ಇದನ್ನು ಏನು ಮಾಡ್ತೀನಿ, ನಿಮ್ಮ ಮುಂದೆನೇ ಒರೆಸ್ಕೊಳ್ತೀನಿ. ಯಾಕೆಂದರೆ ಇವಾಗ ಬೆಳಿಗ್ಗೆ ಟೈಮ್ ಆಗಿರೋದ್ರಿಂದ ಇದನ್ನೆಲ್ಲ ಹಾಕ್ಕೊಳ್ಳೋದಕ್ಕಾಗಲ್ಲ. ರಾತ್ರಿ ಟೈಮ್ ಆದರೆ ಓಕೆ, ಆರಾಮಾಗಿ ಹಾಕಿ ಮಲಗಿದ್ರೆ ಒಳ್ಳೆ ಕಲರ್ ಕೂಡ ಬರುತ್ತೆ.
ಇಷ್ಟೇ ಎರಡೇ ಪದಾರ್ಥದಿಂದ ನಿಮ್ಮ ತುಟಿಗಳನ್ನ, ಕಪ್ಪು ಬಣ್ಣದಲ್ಲಿರುವಂಥ ತುಟಿಗಳನ್ನ ಸ್ವಲ್ಪನಾದರೂ ಕಲರ್ನ ಚೇಂಜ್ ಮಾಡ್ಕೋಬೋದು. ತುಂಬ ಭರವಸೆ ಕೊಡೋಕ್ಕೋಗಲ್ಲ, ಅಂದರೆ ತುಂಬ ಅಂದರೆ ತುಂಬ ಕಲರು ಅಂದರೆ ಕೆಂಪು ಆಗ್ಬಿಡುತ್ತೆ ಅಥವಾ ಪಿಂಕ್ ಕಲರ್ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಸ್ವಲ್ಪನಾದರೂ ಕಲರ್ ಬರುತ್ತೆ ಅಂತ ಹೇಳ್ತೀನಿ. ಓಕೆ, ಈಗ ನೋಡಿ ಈ ರೀತಿಯಾಗಿ ಹಚ್ಕೊಳ್ಳಿ. ನಿಮಗೆ ಮಸಾಜ್ ಮಾಡ್ತೀನಿ ಅಂದರೆ ತುಂಬ ಹೊತ್ತು ಮಸಾಜ್ ಮಾಡಿ, ಮಸಾಜ್ ಮಾಡಿದಷ್ಟು ಇನ್ನೂ ಕಲರ್ ಬೇಗ ಬರುತ್ತೆ. ಇವಾಗ ನಾನು ಇದನ್ನ ಒರೆಸ್ಬಿಡ್ತೀನಿ. ನೋಡಿ ಇಲ್ಲಿ ಇಲ್ಲೆಲ್ಲ ಹೇಗೆ ಎಲ್ಲೋ ಎಲ್ಲ ಥರ ಕಾಣಿಸ್ತಾ ಇದೆ, ಅದಕ್ಕೋಸ್ಕರ. ಓಕೆ, ಹಾಂ, ನಿಮ್ಗೇನಾದ್ರು ಈ ಟಿಪ್ಸ್ ಯೂಸ್ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಓಕೆ, ಈ ಥರ ಆದಷ್ಟು ನನಗೆ ಏನೇನು ಟಿಪ್ಸ್ಗಳು ಗೊತ್ತಿರುತ್ತೆ ಅದನ್ನ ಲಾಗಲ್ಲಿ ಆ್ಯಡ್ ಮಾಡಲ್ಲ, ಇದನ್ನೇ ಸಪ್ರೇಟ್ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಓಕೆ, ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.